ರೇಷನ್ ಕಾರ್ಡ್ದಾರರಿಗೆ ಸರ್ಕಾರದಿಂದ ಒಂದು ಅತಿ ಮುಖ್ಯ ಮಾಹಿತಿ. ನಿಮ್ಮ ರೇಷನ್ ಕಾರ್ಡ್ ಉಳಿಸಿಕೊಳ್ಳಲು ನೀವು ಈ ಕೆಲಸವನ್ನು ಈ ಕೂಡಲೇ ಪೂರ್ಣಗೊಳಿಸಿ. ಈ ತಿಂಗಳ ಅಂತ್ಯದೊಳಗೆ ನಿಮಗೆ ಈ ಕೆಲಸವನ್ನು ಮಾಡಿಕೊಳ್ಳಲು ಸರ್ಕಾರ ಕಾಲಾವಕಾಶ ನೀಡಿದ್ದು, ತಪ್ಪಿದಲ್ಲಿ ನಿಮ್ಮ ಪಡಿತರ ಕಾರ್ಡ್ ರದ್ದಾಗಲಿವೆ. ಅದೇನೆಂದರೆ eKYC. ಈಗಾಗಲೇ eKYC ಮಾಡಿಕೊಳ್ಳಲು ಸಾಕಷ್ಟು ಬಾರಿ ಅವಕಾಶ ನೀಡಲಾಗಿತ್ತು. ಈಗ ಕೊನೆಯ ಅವಕಾಶ ನೀಡಿದ್ದು, ಈ ಕೂಡಲೇ eKYC ಪೂರ್ಣಗೊಳಿಸಿ. ಹೌದು, ರೇಷನ್ ಕಾರ್ಡ್ ಭಾರತದ ಪ್ರತಿ ಕುಟುಂಬಕ್ಕೂ ಅಗತ್ಯವಾದ ದಾಖಲೆಯಾಗಿದೆ. ಇದರ ಮೂಲಕ ಸರ್ಕಾರದಿಂದ ಸಬ್ಸಿಡಿ ದರದಲ್ಲಿ ಅನ್ನಭಾಗ್ಯ ಯೋಜನೆಯಡಿ ಅಕ್ಕಿಯನ್ನು, ಕೆರೋಸಿನ್ ಮತ್ತು ಇತರ ಅಗತ್ಯ ವಸ್ತುಗಳನ್ನು ಪಡೆಯಲು ಸಾಧ್ಯವಾಗುತ್ತದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ನಕಲಿ ರೇಷನ್ ಕಾರ್ಡ್ಗಳು ಮತ್ತು ಅನರ್ಹರಿಗೆ ಲಾಭ ದೊರಕುವ ಸಮಸ್ಯೆಗಳನ್ನು ನಿಯಂತ್ರಿಸಲು ಸರ್ಕಾರವು eKYC ಪ್ರಕ್ರಿಯೆಯನ್ನು ಕಡ್ಡಾಯಗೊಳಿಸಿದೆ. ಕೇಂದ್ರ ಸರ್ಕಾರದ ನಿರ್ದೇಶನದಂತೆ ಜೂನ್ 30, 2025ರೊಳಗೆ ಎಲ್ಲ ರೇಷನ್ ಕಾರ್ಡ್ ಹೊಂದಿರುವವರು ತಮ್ಮ eKYC ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಬೇಕು. ಇದನ್ನು ಮಾಡದಿದ್ದರೆ ಅವರ ರೇಷನ್ ಕಾರ್ಡ್ ರದ್ದುಗೊಳ್ಳುವ ಸಾಧ್ಯತೆ ಇದೆ. ಈ ಕ್ರಮವು ನಕಲಿ ಕಾರ್ಡ್ಗಳು, ಮೃತ ವ್ಯಕ್ತಿಗಳಲ್ಲಿ ಹೆಸರಿನಲ್ಲಿ ಲಾಭ ಪಡೆಯುವುದು ಮತ್ತು ಅನರ್ಹರಿಗೆ ಸಹಾಯ ಒದಗುವುದನ್ನು ತಡೆಯಲು ಉದ್ದೇಶಿಸಲಾಗಿದೆ. ಮಾರ್ಚ್ 31, 2025ರೊಳಗೆ ಈ ಪ್ರಕ್ರಿಯೆ ಪೂರ್ಣಗೊಳಿಸಬೇಕಿತ್ತು. ಆದರೆ ತಾಂತ್ರಿಕ ಸಮಸ್ಯೆಗಳು ಮತ್ತು ಸಾರ್ವಜನಿಕರ ಅರಿವಿನ ಕೊರತೆಯಿಂದಾಗಿ ಸರ್ಕಾರವು ಈ ಗಡುವನ್ನು ಜೂನ್ 30, 2025ರವರೆಗೆ ವಿಸ್ತರಿಸಿದೆ. ಆದ್ದರಿಂದ ಇನ್ನೂ ಪ್ರಕ್ರಿಯೆ ಮಾಡದವರು ಈ ಸಮಯದೊಳಗೆ ತಮ್ಮ eKYC ಪೂರ್ಣಗೊಳಿಸುವುದು ಅತ್ಯಗತ್ಯವಾಗಿದೆ. ಇನ್ನು eKYC ಮಾಡಲು ನಿಮ್ಮ ಹತ್ತಿರದ CSC centre ಅಥವಾ ಗ್ರಾಮಒನ್ಗೆ ಭೇಟಿ ನೀಡಿ. ಅಗತ್ಯ ದಾಖಲೆಗಳಾದ ರೇಷನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಪ್ರತಿಯೊಂದಿಗೆ ಹೋಗಿ ನಿಮ್ಮ ಬಯೋಮೆಟ್ರಿಕ್ ಅಂದರೆ ಬೆರಳಚ್ಚು ನೀಡುವುದರ ಮೂಲಕ eKYCಯನ್ನು ಪೂರ್ಣಗೊಳಿಸಬೇಕು. ಇನ್ನು ಪ್ರಮುಖವಾದ ಸೂಚನೆಗಳು ಏನೆಂದರೆ, ಕುಟುಂಬದ ಎಲ್ಲ ಸದಸ್ಯರು eKYC ಪೂರ್ಣವಾಗಿರಬೇಕು. ಮೃತ ವ್ಯಕ್ತಿಗಳ ಹೆಸರನ್ನು ರೇಷನ್ ಕಾರ್ಡ್ನಿಂದ ತೆಗೆದುಹಾಕಲು ಅರ್ಜಿ ಸಲ್ಲಿಕೆ ಮಾಡಬೇಕು. ವಿಳಂಬವಾದರೆ ರೇಷನ್ ಕಾರ್ಡ್ ರದ್ದು ಆಗಬಹುದು ಮತ್ತು ಸರ್ಕಾರಿಯ ಇತರ ಸಹಾಯಗಳು, ಗೃಹಲಕ್ಷ್ಮಿ ಅಂತ ಯೋಜನೆಗಳನ್ನು ನಿಲ್ಲಬಹುದು. ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ಹೊಸ ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.